ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣು ಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕಕೃಪಾಲು ಶ್ರೀ ಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷ ದೇವತಾ ಪ್ರಾರ್ಥನಾಂ ಹಾರವತ್ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛಯಾ ಕರ್ಮಭುವಿ ಅವತೀರ್ಣಾನಾಂ ತಥಾ ಅವತೀರ್ಯ ಸಕಲ ಸಚ್ಚಾಸ್ತ್ರಕರ್ತೃಣಾಂ ಸರ್ವದುರ್ಮತ ಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ಸಕಲ ಸಚ್ಛಾಸ್ತ್ರಕರ್ತೃಣಾಂ ಎಂದು ಮಧ್ವಾಚಾರ್ಯರನ್ನು ರಾಯರು ಹೇಳಿದ್ದಾರೆ. ಸಕಲ ಸಚ್ಛಾಸ್ತ್ರಕರ್ತೃಗಳು ಅಂತ ಯಾಕೆ ಕರೆದರು ಅಂತ ಹೇಳಿದರೆ, ಸಚ್ಛಾಸ್ತ್ರ ಗ್ರಂಥಗಳನ್ನು ಮೂವತ್ತೇಳು ಬರೆದರು, ಅದಕ್ಕೆ ಸರ್ವಮೂಲ ಅಂತ ಹೆಸರು. ಈ ಸಂದರ್ಭದಲ್ಲಿ ಆ ಸರ್ವಮೂಲ ಗ್ರಂಥಗಳ ಅತಿ ಸಂಕ್ಷಿಪ್ತ ಪರಿಚಯವನ್ನು ನಾವು ಮಾಡಿಕೊಳ್ತಾ ಬರ್ತಾ ಇದ್ದೇವೆ. ಆ ಕ್ರಮದಲ್ಲಿ ನಿನ್ನೆಯ ಪ್ರವಚನದಲ್ಲಿ ಗೀತಾ ಪ್ರಸ್ಥಾನ, ಭಗವದ್ಗೀತೆಗೆ ಮಧ್ವಾಚಾರ್ಯರು ಬರೆದಿರುವ ಗೀತಾಭಾಷ್ಯ, ಗೀತಾ ತಾತ್ಪರ್ಯ ಗ್ರಂಥಗಳ ಪರಿಚಯ ಮಾಡಿಕೊಂಡಿದ್ದಾಗಿದೆ. ಇವತ್ತು ಉಪನಿಷತ್ ಪ್ರಸ್ಥಾನ, ಉಪನಿಷತ್ತುಗಳಿಗೆ ಭಾಷ್ಯವನ್ನು ಬರೆದಿದ್ದಾರೆ. ಆ ಉಪನಿಷತ್ ಭಾಷ್ಯ ಗ್ರಂಥಗಳ ಪರಿಚಯವನ್ನು ಇವತ್ತು ಮಾಡಿಕೊಳ್ಳೋಣ. ಆಚಾರ್ಯರು ಬರೆದಿರುವ ದಶೋಪನಿಷತ್ತುಗಳ ಭಾ ದಶೋಪನಿಷತ್ತುಗಳಿಗೆ ಬರೆದಿರುವ ಭಾಷ್ಯ ಗ್ರಂಥಗಳ ಪರಿಚಯ ಮಾಡಿಕೊಳ್ಳುವುದಕ್ಕೆ ಮುನ್ನ ಸ್ವಲ್ಪ ಉಪನಿಷತ್ತು ಅಂದರೆ ಅರ್ಥ ಏನು, ಉಪನಿಷತ್ತಿನ ಲಕ್ಷಣ ಏನು, ಉಪನಿಷತ್ತಿನ ಸ್ವರೂಪವೇನು, ಉಪನಿಷತ್ತಿನಲ್ಲಿ ಏನು ಪ್ರತಿಪಾದಿಸಲ್ಪಟ್ಟಿದೆ, ಈ ವಿಷಯಗಳನ್ನೆಲ್ಲ ಇವತ್ತು ಪರಿಚಯ ಮಾಡಿಕೊಂಡು ಆಮೇಲೆ ಹತ್ತು ಉಪನಿಷತ್ ಭಾಷ್ಯ ಗ್ರಂಥಗಳ ಪರಿಚಯ ಮಾಡಿಕೊಳ್ಳೋಣ. ಪ್ರತಿಯೊಂದು ವೇದ ಮಂತ್ರ, ಬ್ರಾಹ್ಮಣ, ಉಪನಿಷತ್ತು ಎಂದು ಮೂರು ವಿಧವಾಗಿರುತ್ತೆ. ಅಂದರೆ ಉಪನಿಷತ್ತು ಎಂಬುದು ವೇದದಲ್ಲಿ ಅವಿಭಾಜ್ಯವಾದಂತಹ ಅಂಗ, ವೇದದಲ್ಲಿ ಒಂದು ಭಾಗ. ಮಂತ್ರ, ಬ್ರಾಹ್ಮಣ, ಉಪನಿಷತ್ತು ಇವು ಮೂರೂ ಕೂಡ ವೈದಿಕ ಸಾಹಿತ್ಯವೇ ಆಗಿದ್ದರೂ ಕೂಡ ಉಪನಿಷತ್ತುಗಳು ಉಪನಿ ಇದರ ಮಿಕ್ಕದಕ್ಕಿಂತ ಮಿಗಿಲಾಗಿ ಇರುತ್ತೆ. ಸಲ ಉಪನಿಷತ್ ಎಂಬ ಪದನೇ ಪದ ಉಪನಿಷತ್ತುಗಳಲ್ಲೇ ಹಲವು ಬಾರಿ ಪ್ರಯೋಗಿಸಲ್ಪಟ್ಟಿದೆ. ಅನೇಕ ಕಡೆ ಆ ಉಪನಿಷತ್ತು ಅಂದರೆ ಏನರ್ಥ, ರಹಸ್ಯ ವಿದ್ಯೆ ಅಂತ ಅರ್ಥ ಹೇಳಲ್ಪಟ್ಟಿದೆ. ಈ ಉಪನಿಷತ್ ಎಂಬ ಪದದ ನಿರ್ವಚನವೂ ಸಹ ಉಪ ಪ್ಲಸ್ ನಿ ಪ್ಲಸ್ ಶದಲ್ರ್, ಅಂದರೆ ಗುರುಗಳ ಹತ್ತಿರ ಕೂತ್ಕೊಂಡು ಗುರುಗಳಿಂದ ಸಂಪಾದಿಸುವಂತಹ ರಹಸ್ಯ ವಿದ್ಯೆ ಎಂಬುವ ಅರ್ಥವನ್ನು ಸೂಚಿಸುತ್ತೆ ಈ ಉಪನಿಷತ್ ಎಂಬುವ ಶಬ್ದ. ಅಂದರೆ ಗುರುಗಳಲ್ಲಿ ಇದ್ದು ಗುರುಗಳ ಶುಶ್ರೂಷೆ ಮಾಡಿ ಗುರುಗಳ ಅನುಗ್ರಹವನ್ನು ಹೊಂದಿ ಗುರುಗಳಿಂದ ಉಪದೇಶ ಹೊಂದುವಂತಹ ರಹಸ್ಯ ವಿದ್ಯೆಯೇ ಉಪನಿಷತ್ತು ಅಂತ ಹೇಳ್ತಾರೆ. ಆದ್ದರಿಂದ ಈ ಉಪನಿಷತ್ತುಗಳೆಲ್ಲವೂ ಕೂಡ ವೇದದ ಅಥವಾ ವೈದಿಕ ಸಾಹಿತ್ಯದ ಸಾರಭಾಗವಾಗಿದೆ, ಸಾರಭೂತವಾಗಿದೆ. ಇಂತಹ ಉಪನಿಷತ್ತುಗಳು ಎಷ್ಟು ಅಂತ ಹೇಳಿದರೆ ಅವುಗಳ ಸಂಖ್ಯೆ ಅಪಾರವಾಗಿದೆ. ಏಕೆ ಅಂತ ಹೇಳಿದರೆ ಅನಂತಾವೈ ವೇದಾಹ ಅಂದರೆ ವೇದಗಳು ಅನಂತವಾಗಿದೆ. ವೇದಗಳು ಅನಂತವಾಗಿರೋದರಿಂದ ವೇದಗಳಲ್ಲಿ ಉಪನಿಷತ್ತು ಅವಿಭಾಜ್ಯ ಅಂಗ ಆದ ಕಾರಣ ಉಪನಿಷತ್ತುಗಳು ಕೂಡ ಅಪಾರವಾಗಿ ಇದೆ. ಈ ಅಪಾರವಾಗಿ ಅಸಂಖ್ಯಾತವಾಗಿರುವಂತಹ ಉಪನಿಷತ್ತುಗಳಲ್ಲಿ ನೂರ ಎಂಟು ಉಪನಿಷತ್ತುಗಳು ಪ್ರಧಾನ ಎಂಬ ವಿಷಯವನ್ನು ಮುಕ್ತಿಕೋಪನಿಷತ್ತು ಹೇಳುತ್ತೆ. ಸರ್ವೋಪನಿಷದಾಂ ಮಧ್ಯೆ ಸಾರಮಷ್ಟೋತ್ತರಂ ಶತಂ ಅಂತ ಹೇಳುತ್ತೆ. ಅಂದರೆ ಅಪಾರವಾದ ಅಸಂಖ್ಯಾಕವಾದ ಉಪನಿಷತ್ತುಗಳಲ್ಲಿ ನೂರ ಎಂಟು ಉಪನಿಷತ್ತುಗಳು ಪ್ರಧಾನವಾದದ್ದು. ಇನ್ನು ಈ ನೂರ ಎಂಟು ಉಪನಿಷತ್ತುಗಳಲ್ಲಿ ಎಷ್ಟೆಷ್ಟು ಉಪನಿಷತ್ತುಗಳು ಯಾವ ಯಾವ ವೇದಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳಿದರೆ, ಹತ್ತು ಉಪನಿಷತ್ತುಗಳು ಋಗ್ವೇದಕ್ಕೆ, ಹತ್ತೊಂಬತ್ತು ಉಪನಿಷತ್ತುಗಳು ಶುಕ್ಲ ಯಜುರ್ವೇದಕ್ಕೆ, ಮೂವತ್ತೆರಡು ಉಪನಿಷತ್ತುಗಳು ಕೃಷ್ಣ ಯಜುರ್ವೇದಕ್ಕೆ, ಹದಿನಾರು ಉಪನಿಷತ್ತುಗಳು ಸಾಮವೇದಕ್ಕೆ, ಉಳಿದ ಮೂವತ್ತೊಂದು ಉಪನಿಷತ್ತುಗಳು ಅಥರ್ವಣ ವೇದಕ್ಕೆ ಸಂಬಂಧಿಸಿದ್ದು. ಇನ್ನು ಈ ನೂರ ಎಂಟು ಉಪನಿಷತ್ತುಗಳಲ್ಲಿ ಹತ್ತು ಉಪನಿಷತ್ತುಗಳು ಅತ್ಯಂತ ಪ್ರಧಾನವಾಗಿದೆ ಎಂಬ ಈ ವಿಷಯವನ್ನೇ ಮುಕ್ತಿಕೋಪನಿಷತ್ತು ಹೀಗೆ ತಿಳಿಸುತ್ತೆ. ಈಶಕೇನ ಕಠ ಪ್ರಶ್ನ ಮುಂಡ ಮಾಂಡೂಕ್ಯ ತಿತ್ತಿರಿಹಿ ಐತರೇಯಂಚ ಛಾಂದೋಗ್ಯಂ ಬೃಹದಾರಣ್ಯಕಂ ತಥಾ ಅಂತ ಈ ಹತ್ತು ಉಪನಿಷತ್ತುಗಳು ನೂರ ಎಂಟು ಉಪನಿಷತ್ತುಗಳಲ್ಲಿ ಪ್ರಧಾನವಾಗಿದೆ ಅಂತ ಹೇಳ್ತಾರೆ. ಈ ಹತ್ತು ಉಪನಿಷತ್ತುಗಳು ನಾಲ್ಕು ವೇದಗಳಿಗೂ ಸಂಬಂಧಪಟ್ಟಿವೆ. ಈ ಹತ್ತು ಉಪನಿಷತ್ತುಗಳಲ್ಲಿ ಎಷ್ಟೆಷ್ಟು ಯಾವ ಯಾವ ಉಪನಿಷತ್ತು ಯಾವ ವೇದಕ್ಕೆ ಸಂಬಂಧಪಟ್ಟಿದೆ ಅಂತ ನೋಡಿದಾಗ, ಹತ್ತು ಉಪನಿಷತ್ತುಗಳಲ್ಲಿ ಐತರೇಯ ಉಪನಿಷತ್ತು ಋಗ್ವೇದಕ್ಕೆ, ಬೃಹದಾರಣ್ಯಕ, ಈಶಾವಾಸ್ಯ, ಕಾಠಕ, ತೈತ್ತಿರೀಯ ಉಪನಿಷತ್ತು ನಾಲ್ಕು ಉಪನಿಷತ್ತುಗಳು ಯಜುರ್ವೇದಕ್ಕೆ, ಛಾಂದೋಗ್ಯ ಮತ್ತು ತಲವಕಾರ ಉಪನಿಷತ್ತುಗಳು ಎರಡು ಸಾಮವೇದಕ್ಕೆ, ಅಥರ್ವಣ, ಮಾಂಡೂಕ, ಷಟ್ಪ್ರಶ್ನ ಎಂಬ ಮೂರು ಉಪನಿಷತ್ತುಗಳು ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಿದ್ದು.
ಈ ಹತ್ತುಗಳಲ್ಲಿ ಹತ್ತು ಉಪನಿಷತ್ತುಗಳಲ್ಲಿ ಐತರೇಯ, ಬೃಹದಾರಣ್ಯಕ, ಛಾಂದೋಗ್ಯ ಎಂಬ ಮೂರು ಉಪನಿಷತ್ತುಗಳು ದೊಡ್ಡ ಉಪನಿಷತ್ತುಗಳಾಗಿವೆ. ಐತರೇಯ ಉಪನಿಷತ್ತು ಋಗ್ವೇದಕ್ಕೆ, ಬೃಹದಾರಣ್ಯಕ ಉಪನಿಷತ್ತು ಯಜುರ್ವೇದಕ್ಕೆ, ಛಾಂದೋಗ್ಯ ಉಪನಿಷತ್ತು ಸಾಮವೇದಕ್ಕೆ ಸಂಬಂಧಪಟ್ಟಿದೆ. ಈ ಹತ್ತು ಉಪನಿಷತ್ತುಗಳಲ್ಲಿ ಈಶಾವಾಸ್ಯ, ಕಾಠಕ ಉಪನಿಷತ್ತುಗಳು ಮಂತ್ರೋಪನಿಷತ್ತುಗಳಾಗಿದೆ. ಇನ್ನು ಈ ದಶ ಉಪನಿಷತ್ತುಗಳು, ದಶೋಪನಿಷತ್ತುಗಳು. ಈ ದಶ ಎಂಬ ಶಬ್ದವೇ ಅತ್ಯಂತ ಅರ್ಥಪೂರ್ಣವಾಗಿದೆ. ದಶ ಅಂತ ಹೇಳಿದರೆ ಪೂರ್ಣ ಅಂತ ಅರ್ಥ. ಈ ಹತ್ತು ಉಪನಿಷತ್ತುಗಳು ಪೂರ್ಣವಾಗಿ ಉಪನಿಷತ್ತುಗಳ ಸಾರಭೂತವಾಗಿದೆ ಎಂಬ ವಿಷಯವನ್ನೇ ಈ ದಶ ಎಂಬ ಶಬ್ದ ನಮಗೆ ತಿಳಿಸಿಕೊಡ್ತಾ ಇದೆ. ದಶ ಅಂತ ಹೇಳಿದರೆ ನೈನ್ ಪ್ಲಸ್ ಒನ್ ಎಂದು ಅಥವಾ ಲೆವೆನ್ ಮೈನಸ್ ಒನ್ ಎಂದು ಅರ್ಥವಲ್ಲ. ದಶ ಅಂದರೆ ಪೂರ್ಣ ಅಂತ ಅರ್ಥ. ಈ ಹತ್ತು ಉಪನಿಷತ್ತುಗಳು ಸಕಲ ಉಪನಿಷತ್ತುಗಳ ಸಾರವನ್ನು ತಿಳಿಸಿಕೊಡ್ತಾ ಇದೆ ಎಂಬ ವಿಷಯವನ್ನು, ಅರ್ಥವನ್ನು ಈ ದಶ ಎಂಬ ಶಬ್ದವು ಸೂಚಿಸುತ್ತಾ ಇದೆ. ಆದ ಕಾರಣ ದಶೋಪನಿಷತ್ತುಗಳು. ಈ ದಶೋಪನಿಷತ್ತುಗಳಿಗೆ ಆಚಾರ್ಯತ್ರಯರಲ್ಲಿ ಶಂಕರಾಚಾರ್ಯರು ಭಾಷ್ಯ ಬರೆದಿದ್ದಾರೆ. ರಾಮಾನುಜಾಚಾರ್ಯರು ಭಾಷ್ಯ ರಚಿಸಲಿಲ್ಲ. ಆದರೆ ಮಧ್ವಾಚಾರ್ಯರು ಈ ಹತ್ತು ಉಪನಿಷತ್ತುಗಳಿಗೂ ಭಾಷ್ಯವನ್ನು ಬರೆದಿದ್ದಾರೆ. ಈ ಹತ್ತು ಉಪನಿಷತ್ತುಗಳಿಗೂ ಭಾಷ್ಯವನ್ನು ಬರೆದು ಈ ಹತ್ತು ಉಪನಿಷತ್ತುಗಳು ಹರಿ ಸರ್ವೋತ್ತಮತ್ವವನ್ನೇ ಸಾರುತ್ತಾ ಇವೆ, ದ್ವೈತ ತತ್ವಬೋಧಕವಾಗಿಯೇ ಇದೆ ಅಂತ ಮಧ್ವಾಚಾರ್ಯರು ಈ ಹತ್ತು ಉಪನಿಷತ್ತುಗಳ ಭಾಷ್ಯದಲ್ಲಿ ನಿರೂಪಣೆ ಮಾಡ್ತಾರೆ ಮಧ್ವಾಚಾರ್ಯರು. ಇನ್ನು ಉಪನಿಷತ್ತು ಹೇಗಿರುತ್ತೆ, ಅದರ ಸ್ವರೂಪ ಏನು, ಲಕ್ಷಣ ಏನು ಅಂತ ಹೇಳಿದರೆ, ಈ ದಶೋಪನಿಷತ್ತು ಭಾಷ್ಯ ಅಂದರೆ ಮಧ್ವಾಚಾರ್ಯರಿಂದ ರಚಿಸಲ್ಪಟ್ಟ ಮಧ್ವ ಭಾಷ್ಯ ಅತ್ಯಂತ ಮಹತ್ವಪೂರ್ಣವಾಗಿರುತ್ತೆ ಇದೆ. ಈ ಉಪನಿಷತ್ತುಗಳ ಭಾಷೆ ಸರಳವಾಗಿರುತ್ತೆ, ಆದರೆ ಅವು ಪ್ರತಿಪಾದಿಸುವಂತಹ ವಿಷಯಗಳು ಮಾತ್ರ ಅತ್ಯಂತ ಗಹನವಾಗಿರುತ್ತೆ, ನಿರೂಪಣೆ ಮಾಡೋದು ಬಹಳ ಕಷ್ಟವಾಗಿರುತ್ತೆ. ಉದಾಹರಣೆಗೆ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಅನ್ನಂ ಬ್ರಹ್ಮೇತಿ ವ್ಯಜಾನಾತ್ ಅನ್ನಂ ನ ನಿಂದ್ಯಾತ್.
ಭಾಷೆ ಸರಳವಾಗಿ ಅರ್ಥವಾದಂತೆ ಕಾಣುತ್ತೆ, ಆದರೆ ಆ ವಾಕ್ಯಗಳಲ್ಲಿ ಪದಗಳಲ್ಲಿ ಇರುವ ಅರ್ಥ ಅತ್ಯಂತ ಗಹನವಾಗಿರುತ್ತೆ, ಒಗಟಾಗಿರುತ್ತೆ. ಈ ಉಪನಿಷತ್ತುಗಳನ್ನು ವೇದಗಳನ್ನು ಅರ್ಥ ಮಾಡಿಕೊಳ್ಳೋದು ಬಹಳ ಕಷ್ಟ. ಆದ ಕಾರಣ ಮಧ್ವಾಚಾರ್ಯರು ಈ ದಶೋಪನಿಷತ್ತುಗಳಿಗೂ ಭಾಷ್ಯವನ್ನು ಬರೆದಿದ್ದಾರೆ. ಈ ಭಾಷ್ಯ ಬರೆಯುವುದಕ್ಕೆ ಅಂದರೆ ವೇದಗಳು ಅರ್ಥ ಮಾಡಿಕೋಬೇಕು ಅಂತ ಹೇಳಿದರೆ ನಾವು ಇತಿಹಾಸ ಪುರಾಣಗಳ ಬೆಳಕಿನಲ್ಲೇ ನಾವು ವೇದವನ್ನು ಅರ್ಥ ಮಾಡಿಕೋಬೇಕು ಅಂತ ಹೇಳ್ತಾರೆ. ಇತಿಹಾಸ ಪುರಾಣಾಭ್ಯಾಂ ವೇದಂ ಸಮುಪಬೃಂಹಯೇತ್ ಬಿಭೇತ್ಯಲ್ಪಶ್ರುತಾದ್ವೇದೋ ಮಾಮಯಂ ಪ್ರಚರಿಷ್ಯತಿ. ಅಂದರೆ ಇತಿಹಾಸ ಪುರಾಣಗಳು ವೈದಿಕ ಸಾಹಿತ್ಯದ ಮೊದಲನೆಯ ಭಾಷ್ಯಗಳಾಗಿದೆ. ವೇದಗಳಿಗೆ ಭಾರತ ಮತ್ತು ಈ ಅಷ್ಟಾದಶ ಪುರಾಣಗಳು ಭಾಷ್ಯ ರೂಪವಾಗಿದೆ. ಅಂದರೆ ವೇದಗಳ ಭಾವವನ್ನೇ ತಿಳಿಸಿಕೊಡ್ತಾ ಇದೆ. ಭಾರತಂ ಪಂಚಮೋ ವೇದ ಅಂತ ಹೇಳಿದರು. ಅಂದರೆ ಇತಿಹಾಸ ಪುರಾಣಗಳು ವೇದಗಳ ಭಾವ, ವೇದಗಳಿಗೆ ವ್ಯಾಖ್ಯಾನ ರೂಪವಾಗಿದೆ ಅಂತ ಹೇಳ್ತಾರೆ. ಆದ ಕಾರಣ ಉಪನಿಷತ್ತುಗಳನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದ್ದರೆ ಇತಿಹಾಸ ಪುರಾಣಗಳ ಬೆಳಕಿನಲ್ಲಿ, ಇತಿಹಾಸ ಪುರಾಣಗಳ ಸಹಾಯದಿಂದ ಅರ್ಥ ಮಾಡಿಕೋಬೇಕು. ಅದೇ ವಿಷಯವು ನಮಗೆ ಮಧ್ವಾಚಾರ್ಯರ ಈ ದಶೋಪನಿಷತ್ ಭಾಷ್ಯಗಳನ್ನು ಕಂಡಾಗ ಅರ್ಥವಾಗತ್ತೆ. ಮಧ್ವಾಚಾರ್ಯರು ತಮ್ಮ ಭಾಷ್ಯದಲ್ಲಿ ಅನೇಕ ಇತಿಹಾಸ ಪುರಾಣಗಳ ವಾಕ್ಯಗಳನ್ನು ಪ್ರಮಾಣಗಳಾಗಿ ತೋರಿಸಿಕೊಡ್ತಾರೆ. ಇತಿ ಗಾರುಡೆ, ಇತಿ ಪಾದ್ಮೆ, ಇತಿ ಭಾರತೆ ಅಂತ ಹೇಳಿ ಆ ಭಾಷ್ಯವನ್ನು ಉಪನಿಷತ್ತುಗಳಿಗೆ ಬರೀತಾ ಅದಕ್ಕೆ ಪ್ರಮಾಣಗಳನ್ನು ಇತಿಹಾಸ ಪುರಾಣಗಳಲ್ಲಿರುವ ವಾಕ್ಯಗಳನ್ನೇ ಪ್ರಮಾಣವಾಗಿ ತೋರಿಸಿಕೊಡ್ತಾರೆ. ಅದು ಆಚಾರ್ಯರ ಉಪನಿಷತ್ ಭಾಷ್ಯದ ಒಂದು ವೈಶಿಷ್ಟ್ಯ. ಈ ಉಪನಿಷತ್ತು ಭಾಷ್ಯ ನಾವು ಮೊದಲೇ ಹೇಳಿದಂತೆ ಈ ಉಪನಿಷತ್ತು ಏನು ತಿಳಿಸಿಕೊಡತ್ತೆ ಅಂತ ಹೇಳಿದರೆ, ಈ ಉಪನಿಷತ್ತುಗಳಲ್ಲಿ ಪ್ರಧಾನವಾಗಿ ನಮಗೆ ಕಾಣುವ ತತ್ವ ಬ್ರಹ್ಮತತ್ವ, ಪ್ರಾಣತತ್ವ, ಅರ್ಥಾತ್ ಈ ಹತ್ತು ಉಪನಿಷತ್ತುಗಳು, ಹತ್ತು ಉಪನಿಷತ್ ಭಾಷ್ಯಗಳು ಅಂದರೆ ಉಪನಿಷತ್ತುಗಳು ಹರಿ ಸರ್ವೋತ್ತಮತ್ವ ವಾಯು ಜೀವೋತ್ತಮತ್ವ ತತ್ವವನ್ನೇ ಪ್ರತಿಪಾದಿಸುತ್ತವೆ ಎಂದು ಮಧ್ವಾಚಾರ್ಯರು ತಮ್ಮ ಈ ಹತ್ತು ಉಪನಿಷತ್ತುಗಳ ಭಾಷ್ಯದಲ್ಲಿ ಸುಂದರವಾಗಿ ನಿರೂಪಣೆ ಮಾಡ್ತಾರೆ. ಅದೇ ವಿಷಯವನ್ನು ಪ್ರಮಾಣಗಳ ಸಹಿತವಾಗಿ ನಿರೂಪಣೆ ಮಾಡ್ತಾರೆ. ಇದು ಉಪನಿಷತ್ತು ಅಂದರೆ ಏನು, ಉಪನಿಷತ್ತಿನ ಅರ್ಥ, ಉಪನಿಷತ್ತಿನ ಲಕ್ಷಣ, ಉಪನಿಷತ್ತಿನ ಸ್ವರೂಪ ಸ್ವಭಾವಗಳು, ದಶೋಪನಿಷತ್ ಭಾಷ್ಯಗಳ ಸ್ವರೂಪ. ಇನ್ನು ನಾಳೆ ಒಂದೊಂದು ಉಪನಿಷತ್ತಿನ ಹತ್ತು ಉಪನಿಷತ್ತುಗಳ ಸಂಕ್ಷಿಪ್ತ ಪರಿಚಯವನ್ನು ನಾಳೆ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.